ೂರ ಕಂಟೆ ಜಳಕೆ ಮಾಳ ಮುಕ್ತೇವ ಜಯ ದೇವ ಜಯ ಮಂಗಲ ಮೂರ್ತಿ ವ ಶ್ರೀಮಂಗಲ ಮೂರ್ತಿ ದರ್ಶನ ಮತ್ತೇ ಮಾನ ಚರೇ ಮೇ ಮಾನ ಕಮನಾ ಪೂರ್ತಿ ಜಯ ದೇವ ಜಯ ದೇವ

ಮಾತಾ ಸದನಾ ಸಂಕೇಷ್ಟಿ ಪಾವೆ ನಿರ್ವಾ ರಕ್ಷೆ ಸುರ ವಂದನಾ ಜಯ ದೇವ ಜಯ ದೇವ ಜಯ ಮಂಗಲ ಮೂರ್ತಿ ವ ಮೂರ್ತಿ ದರ್ಶನ ಮಾತ್ರೇ ಮಾನ ಮಾತ್ರೇ ಮಾನ ಕಾಮನಾ ಪೂರ್ತಿ ಜಯ ದೇವ ಜಯ ದೇವ